Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ಪಂಚಮಿ ತಿಥಿ ಪ್ಲಸ್ ಶನಿವಾರ ನಮಗೆ ಪುಷ್ಯಮಿ ನಕ್ಷತ್ರ ಕೂಡಿ ಬಂದಿದೆ. ಅತ್ಯದ್ಭುತವಾದಂಥ ಒಂದು ದಿನ ಅಂತ ಹೇಳ್ತೀನಿ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ಕಡೆ ಪುಷ್ಯಮಿ ನಕ್ಷತ್ರ ಬಂದಿದೆ, ಇನ್ನೊಂದು ಕಡೆ ಪಂಚಮಿ ತಿಥಿ ಬಂದಿದೆ. ಪಂಚಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬಾ ಶಕ್ತಿ ಇರುವಂಥ ಒಂದು ದಿನ. ಈ ದಿನವನ್ನು ನೀವೇನಾದರೂ ಆಯ್ಕೆ ಮಾಡಿಕೊಂಡು ನಿಮ್ಮ ಶಕ್ತಿಯ ಅನುಸಾರ ಆ ತಾಯಿಗೆ ಒಂದು ದೀಪ ಹಚ್ಚಿಬಿಟ್ರೆ ಸಾಕು, ಇಲ್ಲಾಂದರೆ ಒಂದು ತುಂಡು ಬೆಲ್ಲವನ್ನು ಇಟ್ಬಿಟ್ರೆ ಸಾಕು, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿ ಕೂಡಿರುವಂಥ ಮಹಾತಾಯಿಗೆ ಯಾವ ಥರ ಮಾಡಿಕೊಂಡ್ರೂ ಕೂಡ, ಏಕೆಂದರೆ ಅಷ್ಟು ವಿಶೇಷತೆಯಿಂದ ಅಮ್ಮನ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಏನೇ ಸಮಸ್ಯೆ ಇದ್ದರೂ, ನಿಮ್ಗೆ ಆರೋಗ್ಯ ಸಮಸ್ಯೆ ಇದೆಯಾ, ದುಡ್ಡು ಕಾಸಿನ ಸಮಸ್ಯೆ ಇದೆ, ಭೂಮಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಇದೆಯಾ, ನೋಡಿ, ಯಾವುದೇ ಒಂದು ಕಠಿಣ ಸಮಸ್ಯೆಗಳಿದ್ದರೂ ಎರಡೇ ಎರಡು ನಿಮಿಷ ಕಣ್ಣು ಮುಚ್ಕೊಂಡು ಆ ತಾಯಿಯ ನಾಮಗಳು ಎಷ್ಟೋ ಶೇರ್ ಮಾಡಿದ್ದೀನಿ ನಮ್ಮ ಚಾನಲಲ್ಲಿ, ಅವುಗಳನ್ನು ಪಠಣೆ ಮಾಡಿದ್ರೆ ಸಾಕು. ಇಲ್ಲಾಂದರೆ ಸುಮ್ಮನೆ ನೀವು ಜೈ ವಾರಾಹಿ ದೇವಿ, ವಜ್ರವಾರಾಹಿ ದೇವಿ, ವಜ್ರಘೋಷಂ, ನರ್ಪವಿ, ಅಭಯ ಕಾರುಣ್ಯನಿ ನಮೋ ನಮಃ, ಈ ಥರ ಆ ತಾಯಿಯನ್ನು ಕರೆದ್ರೆ ಸಾಕು, ನಮ್ಮ ಇಷ್ಟಾರ್ಥಗಳು ನೆರವೇರಿಸ್ತಾರೆ. ತುಂಬ ದುಗುಡದಲ್ಲಿದ್ದೀವಿ, ಯಾರೂ ನಮ್ಮ ಬಗ್ಗೆ ಕಾಳಜಿ ವಹಿಸೋದಿಲ್ಲ, ನಮ್ಮನ್ನು ಎಲ್ಲರೂ ದೂಷಿಸ್ತಾರೆ, ತುಂಬಾ ನೋವಾಗ್ತಾ ಇದೆ ಅಂತ ಯಾರಿಗೋ ಮನಸ್ಸಿಗೆ ತುಂಬ ಬೇಜಾರಾಗಿದ್ದರೆ, ನೋವಾಗಿದ್ದರೆ, ನಿಮ್ಮ ಪ್ರೀತಿ ಪಾತ್ರರಿಗೋಸ್ಕರ, ನಿಮ್ಮ ಮಕ್ಕಳಿಗೋಸ್ಕರ, ನಿಮ್ಮ ಯಜಮಾನನಿಗೋಸ್ಕರ, ಅಣ್ಣ ತಮ್ಮಂದ್ರಿಗೋಸ್ಕರ, ತಂದೆ ತಾಯಿಗೋಸ್ಕರ, ಸ್ನೇಹಿತರಿಗೋಸ್ಕರ, ಎಷ್ಟು ಜನಕ್ಕೆ ನಮಗೆ ಒಳ್ಳೆ ಬಾಂಧವ್ಯ ಅನ್ನೋದಿದೆ ಅಂದರೆ ಸಾಕು ಸ್ನೇಹಿತರೆ. ಯಾರಿಗೆ ಕಷ್ಟ ಬಂದಿದ್ದರೂ ಕೂಡ ನಾವು ಕೇಳ್ಕೊಳ್ಬಹುದು. ಯಾಕಂದರೆ ನಮಗೆ ಕೇಳ್ಕೊಳ್ಳೋದಕ್ಕಿಂತ ನಮ್ಮವರಿಗಾಗಿ ನಾವು ಕೇಳ್ಕೊಂಡಾಗ ತಾಯಿ ಬೇಗನೆ ವರವನ್ನು ಕೊಡುವಂಥದ್ದು. ಫೋಟೋ ವಿಗ್ರಹ ಇರಲೇಬೇಕು ಅಂತ ಏನೂ ಇಲ್ಲ. ಆ ತಾಯಿಯನ್ನು ನೆನೆಸ್ಕೊಳ್ತಾ ಪಂಚಮಿ ತಿಥಿ ಕೂಡಿ ಬಂದಿದೆ ಅಲ್ವಾ, ನೀವು ಆ ತಾಯಿಗೆ ಪಂಚದೀಪಾರಾಧನೆ ಮಾಡಿ. ಶನಿವಾರ ಬೇರೆ ಆಗಿರೋದ್ರಿಂದ ಮಹಾವಿಷ್ಣುವನ್ನು ಪೂಜಿಸುವಂಥ ಅತ್ಯದ್ಭುತವಾದ ಒಂದು ದಿನ. ಆ ತಂದೆಗೂ ಕೂಡ ನಾವು ಏನು ಸಾಲಗಳನ್ನು ತೀರಿಸೋದಕ್ಕೆ ಮಾಡಿಕೊಳ್ಳುವ ಪರಿಹಾರಗಳು ಕೂಡ ಶನಿವಾರದ ದಿನ ಮಾಡಿಕೊಂಡ್ರೆ ನಮಗೆ ತುಂಬ ಚೆನ್ನಾಗಿರುತ್ತೆ, ಕೈ ಹಿಡಿಯುತ್ತೆ ಅಂತ ಹೇಳ್ತೀನಿ. ಹಾಗೂ ಈ ದಿನ ಮಾಡ್ಕೊಳ್ಬೇಕಾಗಿರುವಂಥದ್ದು ನೀವು ಅರಿಶಿಣದ ನೀರಿನಿಂದ ಪರಿಹಾರ. ಪುಷ್ಯಮಿ ನಕ್ಷತ್ರ ಬಂದಿದೆ ಸ್ನೇಹಿತರೆ, ಮರೆಯದೆ ಯಾರಾದರೂ ಚಿನ್ನ ತಗೊಳ್ಬೇಕು ಅಂತ ಕೂಡಿ ಇಟ್ಕೊಂಡಿದ್ರೆ ದುಡ್ಡನ್ನು ಹೋಗಿ ಚಿನ್ನವನ್ನು ತಗೊಳ್ಳಿ, ಅದು ಇನ್ನಷ್ಟು ದುಪ್ಪಟ್ಟಾಗುತ್ತೆ. ಅಂದರೆ ಕೆಲವೊಂದು ದಿನಗಳು ಸಮಯ ಅಂತ ನಾವು ನೋಡ್ತೀವಲ್ವ, ಅದು ನಮ್ಮ ಜೀವನವನ್ನು ನಿರ್ಧಾರ ಮಾಡುತ್ತೆ, ಯಾವ ಕಡೆ ಹೋಗ್ತೀವಿ ಅನ್ನೋದು. ಯಾಕಂದರೆ ಮನುಷ್ಯನಿಗೆ ಯಾವಾಗಲೂ ಅಷ್ಟೇ ಒಂದು ಟರ್ನಿಂಗ್ ಪಾಯಿಂಟ್ ಅನ್ನೋದು ಇದ್ದೇ ಇರುತ್ತೆ. ಅದು ಸರಿಯಾದಂಥ ಆಯ್ಕೆಯಲ್ಲಿ ಇದ್ದಾಗ ಮನುಷ್ಯನಿಗೆ ತಿರುಗಿ ನೋಡುವ ಸಮಯ ಕೂಡ ಇರೋದಿಲ್ಲ, ಅಷ್ಟು ಬೆಳೆದು ಬಿಡ್ತಾನೆ, ಅಷ್ಟು ಚೆನ್ನಾಗಿ ಶ್ರೀಮಂತರಾಗ್ತಾರೆ. ಬಿಡಿಗಾಸು ಇಲ್ಲದೆ ಇರುವಂಥವರು ಕೂಡ ಕೋಟೀಶ್ವರರಾಗ್ತಾರೆ. ಅಷ್ಟು ಯೋಗ ಅನ್ನೋದು ಕೂಡಿ ಬರುತ್ತೆ, ಅಷ್ಟು ಪವರ್ ಇರುವಂಥ ಪರಿಹಾರಗಳು ಇವೆಲ್ಲವೂ ಕೂಡ. ಅದಕ್ಕೋಸ್ಕರ ಈ ದಿನ ಪುಷ್ಯಮಿ ನಕ್ಷತ್ರ, ಎಲ್ಲರೂ ಗೋಲ್ಡ್ ತಗೊಳ್ಳೋದಕ್ಕಾಗೋದಿಲ್ಲ, ಆದರೆ ನೀವು ಈ ದಿನ ಧನಿಯವನ್ನು ಮನೆಗೆ ತಗೊಂಡು ಬರಬಹುದು, ಅರಿಶಿಣವನ್ನು ಮನೆಗೆ ತಗೊಂಡು ಬರಬಹುದು, ಸುಗಂಧಭರಿತವಾದ ವಸ್ತುಗಳನ್ನು ಮನೆಗೆ ತಗೊಂಡು ಬರಬಹುದು. ನೋಡಿಕೊಂಡು ನಿಮ್ಮ ಶಕ್ತಿಯ ಅನುಸಾರ ಏನಾದರೂ ತಗೊಂಡು ಬನ್ನಿ. ಧನಿಯಾ ತಗೊಂಡು ಬಂದರೆ ಮನೆಗೆ ನೀವು ಅಡುಗೆಗೆ ಯೂಸ್ ಮಾಡ್ಕೊಳ್ತೀರಾ, ಎಲ್ಲೂ ಕೂಡ ಅದು ವೇಸ್ಟ್ ಆಗೋದಿಲ್ಲ. ಆ ಲಕ್ಷ್ಮೀದೇವಿಯ ಮನೆಗೆ ಬಂದು ಸ್ಥಿರವಾಗಿ ನೆಲೆಸ್ತಾಳೆ. ಅರಿಶಿಣದ ನೀರನ್ನು ಒಂದು ಗಾಜಿನ ಲೋಟದಲ್ಲಿ ತಗೊಳ್ಳಿ, ಬಿಳಿ ಸಾಸಿವೆಯನ್ನು ತಗೊಳ್ಳಿ. ಬೆಸ್ಟ್ ಅಂದರೆ ಬೆಸ್ಟು ಪರಿಹಾರಕ್ಕೆ ಮೊದಲೇ ನೀವು ಒಂದಷ್ಟು ತೆಗೆದಿಟ್ಕೊಂಡಿರಿ ಸ್ನೇಹಿತರೆ. ನಿಮ್ಮ ಮೇಲೆ ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ದರೆ, ನಿಮಗೆ ಆರೋಗ್ಯ ಸಮಸ್ಯೆ ಇದ್ದರೆ, ದುಡ್ಡು ಕಾಸಿನ ಸಮಸ್ಯೆ ಇದ್ದರೆ, ದೃಷ್ಟಿ ದೋಷಗಳು ಅನ್ನೋದು ತುಂಬ ಪ್ರಭಾವ ಬೀರುವಂಥದ್ದು ಮನುಷ್ಯನಿಗೆ. ಎಷ್ಟು ಕೆಟ್ಟ ದೃಷ್ಟಿ ಇದೆ ಅಂದರೆ ಮನುಷ್ಯನಿಗೆ ಒಂದು 2 ನಿಮಿಷ ನೀವು ನಿಮ್ಮ ಮನಸ್ಸಲ್ಲಿ ಏನಾದರೂ ಅಂದುಕೊಂಡು ನೀವು ಕೆಲವೊಬ್ಬರನ್ನ ನೋಡಿ ಆವಾಗೇ ಗೊತ್ತಾಗ್ಬಿಡುತ್ತೆ ನಮಗೆ, ಅವರು ಜಗಳ ಮಾಡೋದು, ಅವ್ರಿಗೇನೋ ಮೈಗೆ ಹುಷಾರು ಇಲ್ಲದೆ ಇರುವಂಥದ್ದು ಏನೋ ಒಂದು ಆಗ್ಬಿಡುತ್ತೆ, ಅಷ್ಟು ಪವರ್ ಇರುತ್ತೆ. ಅದಕ್ಕೋಸ್ಕರ ನಮ್ಮ ಮೇಲೆ ಈ ರೀತಿ ಪ್ರಭಾವಗಳು ಬೀರಿದಾಗ ಮನೆಯಲ್ಲಿ ಆದಾಯ ಇರೋದಿಲ್ಲ, ಸಾಲಗಳು ಜಾಸ್ತಿ, ಕಿರಿಕಿರಿ, ಜಗಳ, ವೈಮನಸ್ಸು, ಪ್ರತಿಯೊಂದು ನೆಗೆಟಿವ್ ಅನ್ನೋದು ತುಂಬಾ ತುಳುಕಾಡ್ತಾ ಇರುತ್ತೆ ಮನೆಯಲ್ಲಿ. ಅಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಬಿಳಿ ಸಾಸಿವೆ ಸ್ವಲ್ಪ, ಕಲ್ಲುಪ್ಪು ಸ್ವಲ್ಪ, ಅರಿಶಿಣ, ಕುಂಕುಮ ಸ್ವಲ್ಪ ಸ್ವಲ್ಪ ಇದರಲ್ಲಿ ಹಾಕಬೇಕು. ಅರಿಶಿಣದ ನೀರು ತಗೊಂಡಿದ್ದೀವಿ, ಮತ್ತೆ ಅರಿಶಿಣ ಹಾಕಬೇಕಾ ಅನ್ನೋದು ಇರುತ್ತೆ ಸ್ವಲ್ಪ ಜನಕ್ಕೆ. ಹಾಕಬೇಕು, ಸ್ವಲ್ಪ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ, ತೊಂದರೆ ಇಲ್ಲ. ಇದೆಲ್ಲವೂ ಕೂಡ ಶಕ್ತಿದಾಯಕವಾದಂಥ ನೀರಾಗಿ ಪರಿವರ್ತನೆ ಆಗುತ್ತೆ. ಅರಿಶಿಣದ ನೀರಿನಲ್ಲಿ ಈ ವಸ್ತುಗಳನ್ನು ಹಾಕಿದಾಗ ನೀವು ಇದನ್ನು ಹಾಕಿ ಕೈಯಲ್ಲಿ ಇಟ್ಕೊಂಡು, ನಮಗೆ ನರದೃಷ್ಟಿಯಾಗಿದೆ, ಜನದೃಷ್ಟಿಯಾಗಿದೆ, ತುಂಬ ಕೆಟ್ಟ ಅನುಭವಗಳನ್ನು ನಾವು ಪಡ್ತಾ ಇದ್ದೀವಿ, ಸಾಲಗಳ ಸಮಸ್ಯೆ ಇದೆ, ಆರೋಗ್ಯ ಸಮಸ್ಯೆ ಇದೆ, ಯಾವುದು ಇರುತ್ತೆ ನೋಡಿ ಸಮಸ್ಯೆಗಳು, ಅಂತಹವರು ಇದನ್ನು ಮಾಡ್ಕೊಳ್ಳಿ. ನಿಮಗೆ ವ್ಯಾಪಾರ ಮಾಡ್ತಾ ಇರುವಂಥ ಜಾಗದಲ್ಲೂ ಕೂಡ ಮಾಡ್ಕೊಳ್ಬಹುದು. ಯಾಕಂದರೆ ಇರೋ ಬರೋ ದುಡ್ಡನ್ನು ಹಾಕಿದ್ದೀವಿ, ಸಾಲ ಮಾಡಿ ಹಾಕಿದ್ದೀವಿ, ಇದ್ರ ಮೇಲೇ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ, ಜೀವನಕ್ಕಾಗಿ ನಮಗಿರುವಂಥದ್ದು ವ್ಯಾಪಾರ ಒಂದೇ, ಯಾಕೋ ಸರಿಯಾಗಿ ವ್ಯಾಪಾರ ಆಗ್ತಾಯಿಲ್ಲ, ಜನ ಬರ್ತಾಯಿಲ್ಲ, ತುಂಬಾ ಕೆಟ್ಟ ದೃಷ್ಟಿಗಳು ಬಿದ್ದುಬಿಟ್ಟಿದೆ. ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಇದನ್ನು ಮಾಡ್ತೀರಾ, ಕೈಯಲ್ಲಿಟ್ಕೊಂಡು ನಿಮಗಿರುವ ಸಮಸ್ಯೆಗಳನ್ನೆಲ್ಲ ಕೇಳ್ಕೊಳ್ತೀರಾ. ನೀವು ವ್ಯಾಪಾರದ ಸಂಸ್ಥೆ ಆಗಿದ್ದರೆ ಅದರಲ್ಲೆಲ್ಲ ಓಡಾಡಬೇಕು ಇದನ್ನು ಹಿಡ್ಕೊಂಡು. ಇನ್ನು ಮನೆಯಲ್ಲಿ ಮಾಡ್ತಾಯಿದ್ದೀರಂದರೆ ಮನೆಯೆಲ್ಲ ಓಡಾಡಬೇಕು ಈ ಥರ. ಇದನ್ನು ಓಡಾಡಿಬಿಟ್ಟು ಒಂದು 10-15 ನಿಮಿಷ ಸಾಕು ಒಂದು ಮೂಲೆಯಲ್ಲಿ ಇಟ್ಬಿಟ್ರೆ ಇದನ್ನು. ಇಲ್ಲ ಇನ್ನೂ ಇಡ್ತೀವಿ ಅಂದರೆ ನೀವು ಬೇಕಾದರೆ ಹಾಫ್ ಆನ್ ಅವರ್ ಇಡಬಹುದು, 1 ಅವರ್ ಕೂಡ ಇಡಬಹುದು. ಸಂಜೆ ಮಾಡ್ಕೊಳ್ಳಿ ಇದನ್ನೆಲ್ಲ. ಸಂಜೆಯ ಮೇಲೆ ತುಂಬಾ ಪ್ರಭಾವ ಅನ್ನೋದು ನೈಸರ್ಗಿಕವಾಗಿ ನಮಗೆ ಪ್ರಕೃತಿಯಲ್ಲಿ ಸಮಾಧಾನವಾಗಿ ಇರುವಂಥ ವಾತಾವರಣ ಇರುತ್ತೆ. ಆ ಸಮಯದಲ್ಲಿ ಮಾಡಿಕೊಂಡ್ರೆ ರಿಸಲ್ಟ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಓಡಾಡ್ತೀರಾ, ಒಂದು ಹಾಫ್ ಆನ್ ಅವರು ಅಲ್ಲಿಡ್ತೀರಾ. ಅದನ್ನು ಯಾಕೆ ಇಡಬೇಕು ಅನ್ನೋದು ಕೆಲವೊಬ್ರಿಗೆ ಅನಿಸ್ಬಹುದು. ಈ ಥರ ಇಟ್ಟಾಗ ಇದರಲ್ಲಿ ಹಾಕಿರುವಂಥ ಆ ವಸ್ತುಗಳು ಎಲ್ಲವೂ ಕೂಡ ನಾವು ಮನೆಯೆಲ್ಲ ಓಡಾಡಿರ್ತೀವಿ, ವ್ಯಾಪಾರದ ಜಾಗದಲ್ಲೂ ಕೂಡ ಓಡಾಡಿರ್ತೀವಿ. ಇದನ್ನು ಇಟ್ಕೊಂಡು ನಮಗೆ ಗೊತ್ತಿರೋದಿಲ್ಲ, ಮೂಲೆ ಮೂಲೆಯಲ್ಲೂ ಕೂಡ ನಾವು ಒಂದಷ್ಟು ಜನ ಬಂದೋಗಿರ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಇವ್ರ ಮನೆ, ಎಲ್ಲ ತಗೊಂಡ್ಬಿಟ್ಟಿದ್ದಾರೆ, ನಮಗಿಂತ ಚೆನ್ನಾಗಾಗ್ಬಿಟ್ಟಿದ್ದಾರೆ, ಹೆಂಗಪ್ಪ ಇವರು ಅಂತ ಮನಸ್ಸಲ್ಲೇ ಕುತಂತ್ರಗಳು ನಡೀತಾ ಇರುತ್ತೆ, ಕೆಟ್ಟ ಆಲೋಚನೆಗಳು ನಡೀತಾ ಇರುತ್ತೆ. ಅದೆಲ್ಲವೂ ಸ್ಪ್ರೆಡ್ ಆಗಿರುತ್ತೆ ನಮ್ಮ ಮನೆಯಲ್ಲಿ, ಆ ಮೂಲೆಗಳಲ್ಲಿ ಸೇರಿಕೊಂಡಿರುತ್ತೆ. ಅದೇ ನೆಗೆಟಿವು. ಯಾರು ಮತ್ತೆ ಮತ್ತೆ ಅದನ್ನು ಜಾಸ್ತಿ ಮಾಡ್ಕೊಳ್ತಾ ಇರ್ತಾರೆ ಗೊತ್ತಿರೋದಿಲ್ಲ. ಹಾಗೆ ಆ ಮನೆಯಲ್ಲಿ ಯಾವಾಗಲೂ ಜಗಳ, ಹೊಂದಾಣಿಕೆ ಭಾವ ಅನ್ನೋದು ಇರೋದಿಲ್ಲ. ಅವ್ರಿಗೆ ಈ ಮೂಲೆಗಳಲ್ಲಿ ಇಟ್ಟಾಗ ಇದನ್ನೆಲ್ಲವೂ ಎಳ್ಕೊಳ್ಳುವ ಶಕ್ತಿ ಈ ಅರಿಶಿಣದ ನೀರಿಗೆ ಇದೆ. ಇದನ್ನು ಅಷ್ಟೊತ್ತು ಇಡ್ತೀವಲ್ವ, ತುಂಬಾ ಚೆನ್ನಾಗಿ ಎಳ್ಕೊಂಡು ಬಿಡುತ್ತೆ. ಆ ಕೆಟ್ಟ ಪ್ರಭಾವ ನಮ್ಮ ಮನೆಯಲ್ಲಿ ಇರೋದಿಲ್ಲ. ಸೀದಾ ಅದನ್ನು ತಗೊಂಡೋಗಿದ್ದೆ ಚರಂಡಿ ನೀರಿಗೆ ಹಾಕ್ಬಿಡಿ. ಚರಂಡಿ ಇಲ್ಲ ಅಂದರೆ ಯಾವುದಾದ್ರೂ ಗಿಡಗಳ ಹತ್ರ ಹಾಕ್ಬಿಡಬಹುದು, ದೂರ ಹಾಕ್ಬಿಟ್ಟು ಬಂದು ಆ ಲೋಟವನ್ನು ತೊಳೆದು ಇಟ್ಕೊಳ್ಬೇಕು. ಮತ್ತು ಈ ಪರಿಹಾರಗಳಿಗೆ ನೀವು ಅದನ್ನು ಯೂಸ್ ಮಾಡಬಹುದು. ಮಾಡ್ಕೊಂಡು ನೋಡಿ, ಒಳ್ಳೆಯದಾಗುತ್ತೆ. ಧನ್ಯವಾದಗಳು.